ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ವಿಜಯಪುರದಲ್ಲಿರೋ ಗೋಲ್ಗುಂಬಜ್ ಬಗ್ಗೆ ಮಾತಾಡೋಣ. ನಮ್ಮತ್ರ ಇರೋ ಮಾಹಿತಿಗಳು ತುಂಬಾ ಆಸಕ್ತಿಕರವಾಗಿವೆ.
ಹೌದು, ನಮಸ್ಕಾರ. ಗೋಲ್ಗುಂಬಜ್ ಅಂದ್ರೆ ಮೊದಲು ನೆನಪಾಗೋದೇ ಅದರ ದೊಡ್ಡ ಗುಮ್ಮಟ ಅಲ್ವಾ?
ಖಂಡಿತ, ನೋಡ್ದ ತಕ್ಷಣ ಅದೇ ಕಣ್ಣಿಗ್ ಬೀಳೋದು.
ಹೌದು, ನಮ್ಮ ಆಕರಗಳ ಪ್ರಕಾರ ಇದು ಪ್ರಪಂಚದಲ್ಲೇ ಎರಡನೇ ಅತಿದೊಡ್ಡ ಗುಮ್ಮಟ. ಆಶ್ಚರ್ಯ ಅಂದ್ರೆ ಯಾವುದೇ ಕಂಬಗಳ ಸಪೋರ್ಟ್ ಇಲ್ಲದೆ ನಿಂತಿದೆ ಇದು.
ಓ, ಹೌದಾ?
ಸುಮಾರು ಒಂದು 44 ಮೀಟರ್ ಡಯಾಮೀಟರ್ ಇದೆ ಇದಕ್ಕೆ.
44 ಮೀಟರ್, ದೊಡ್ಡದೇ ಬಿಡಿ. ಆಮೇಲೆ ಇದನ್ನ 17ನೇ ಶತಮಾನದಲ್ಲಿ ಮೊಹಮ್ಮದ್ ಆದಿಲ್ ಶಾ ಕಟ್ಟಿಸಿದ್ದು ಅಂತ ಇದ್ರಲ್ಲಿ ಹೇಳಿದ್ದಾರೆ. ಬಹುಶಃ ತನ್ನ ಸಮಾಧಿಗಾಗಿ ಅನ್ಸುತ್ತೆ.
ಹೌದು, ಇದು ಮುಖ್ಯವಾಗಿ ಅವನ ಸಮಾಧಿಯೇ.
ಆದ್ರೆ ನನ್ಗೆ ತುಂಬಾ ಅಂದ್ರೆ ತುಂಬಾನೇ ಆಶ್ಚರ್ಯ ಕೊಟ್ಟಿದ್ದು ಅಲ್ಲಿರೋ ಪಿಸುಗುಡುವ ಗ್ಯಾಲರಿ ಬಗ್ಗೆ ಕೇಳಿ.
ವಿಸ್ಪರಿಂಗ್ ಗ್ಯಾಲರಿ.
ಹೌದು ಹೌದು.
ಒಂದು ಕಡೆ ಗೋಡೆ ಹತ್ರ ನಿಂತು ಮೆಲ್ಲಗೆ ಮಾತಾಡಿದ್ರೆ ಸಾಕು, ಆ ಕಡೆ ಅಂದ್ರೆ ಎದುರುಗಡೆ ಇರೋರಿಗೆ ಸ್ಪಷ್ಟವಾಗಿ ಕೇಳಿಸ್ತಂತೆ. ಇದು ನಿಜಾನಾ? ಹಾ, ಖಂಡಿತ ನಿಜ. ಅದು ಅದರ ಅಕೂಸ್ಟಿಕ್ಸ್ ಅಂದ್ರೆ ಧ್ವನಿ ವಿನ್ಯಾಸದ ಒಂದು ಅದ್ಭುತ. ಒಂದು ಚಿಕ್ಕ ಶಬ್ದ ಅಂದ್ರೆ ಒಂದು ಚಪ್ಪಾಳೆ ತಟ್ಟಿದ್ರೂ ಕೂಡ ಅದು ಹಲವು ಸಲ ಪ್ರತಿಧ್ವನಿಸತ್ತೆ. ಕೆಲವು ದಾಖಲೆಗಳ ಪ್ರಕಾರ 7 ಬಾರಿ ಪ್ರತಿಧ್ವನಿಸುತ್ತಂತೆ.
7 ಬಾರಿ? ಓ ಮೈ ಗಾಡ್!
ಹಾ, ಇದು ನಿಜಕ್ಕೂ ಅಂದಿನ ಕಾಲದ ಇಂಜಿನಿಯರಿಂಗ್ ಸ್ಕಿಲ್ಗೆ ಒಂದು ದೊಡ್ಡ ಉದಾಹರಣೆ.
ನಂಬೋಕೆ ಕಷ್ಟ ಆಗತ್ತೆ. ಮತ್ತೆ ಇಡೀ ಕಟ್ಟಡ ಕಟ್ಟಿ ಮುಗ್ಸೋಕೆ ಸುಮಾರು 30 ವರ್ಷಗಳು ಬೇಕಾಯ್ತು ಅಂತನೂ ಇದೆ.
ಹೌದು, ಅದು ಸಣ್ಣ ಕೆಲಸ ಅಲ್ಲ, ತುಂಬಾ ಸಮಯ ಹಿಡಿದಿದೆ. ಅದರ ಒಳಗೆ ಆದಿಲ್ ಶಾ ಮತ್ತೆ ಅವರ ಕುಟುಂಬದವರ 5 ಸಮಾಧಿಗಳು ಇವೆ.
5 ಸಮಾಧಿಗಳು.
ಹೌದು, ಜೊತೆಗೆ ಆ 4 ಮೂಲೆಗಳಲ್ಲಿ ಉದ್ದುದ್ದಕ್ಕಿದೆಯಲ್ಲ ಮಿನಾರ್ಗಳು, ಅದು ಕೂಡ ತುಂಬಾ ಸುಂದರವಾಗಿ ಕಾಣುತ್ತೆ.
ಹಾ, ಆ ಮಿನಾರ್ಗಳು ಒಂಥರ ಟವರ್ಸ್ ಹಾಗೆ. ಅದ್ರಿಂದ ಇಡೀ ಕಟ್ಟಡಕ್ಕೆ ಒಂದು ಬೇರೆನೆ ಲುಕ್ ಬಂದಿದೆ.
ಖಂಡಿತ. ಒಟ್ನಲ್ಲಿ ಹೇಳೋದಾದ್ರೆ ಗೋಲ್ಗುಂಬಜ್ ಕೇವಲ ಒಂದು ಸಮಾಧಿ ಕಟ್ಟಡ ಅಲ್ಲವೇ ಅಲ್ಲ, ಅದು ಹಿಸ್ಟ್ರಿ, ಸೈನ್ಸ್, ಆರ್ಟ್ ಎಲ್ಲ ಸೇರಿದ ಒಂದು ಅದ್ಭುತ ಮಿಶ್ರಣ ಅನ್ಬೋದು.
ಹೌದು, ವಿಜಯಪುರದ ಹೆಮ್ಮೆ ಅಂತ ಹೇಳ್ಬಹುದು. ಇವತ್ತಿಗೂ ಪ್ರತಿ ವರ್ಷ ಲಕ್ಷಾಂತರ ಜನ ಟೂರಿಸ್ಟ್ಸ್ ಬರ್ತಾರೆ ಅಂತ ಕೇಳಿದ್ದೀನಿ.
ಹೌದು ಹೌದು, ಖಂಡಿತವಾಗ್ಲೂ. ಅದರ ಆರ್ಕಿಟೆಕ್ಚರು ಮತ್ತೆ ಆ ಸೌಂಡ್ ಸೈನ್ಸ್ ಅಂದ್ರೆ ಅಕೂಸ್ಟಿಕ್ಸ್ ಅದನ್ನೆಲ್ಲ ನೋಡಿದಾಗ ಆ ಕಾಲದ ಕುಶಲತೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ.
ಅದೇ ಯೋಚನೆ ಮಾಡ್ತಾ ಇದ್ದೆ ನಾನು. ಒಂದ್ಸಲ ಯೋಚನೆ ಮಾಡಿ, 17ನೇ ಶತಮಾನದಲ್ಲಿ ಈಗಿನ ಥರ ಯಾವುದೇ ಮಾಡರ್ನ್ ಟೆಕ್ನಾಲಜಿ ಇಲ್ಲ, ಏನೂ ಇಲ್ಲ. ಆ ಕಾಲದಲ್ಲಿ ಇಷ್ಟು ಪರ್ಫೆಕ್ಟ್ ಆಗಿ ಸೌಂಡ್ ರಿಫ್ಲೆಕ್ಷನ್ ಆಗೋ ಥರ ಹೇಗೆ ಡಿಸೈನ್ ಮಾಡಿದ್ರು?
ಹೌದು, ಅದು ನಿಜಕ್ಕೂ ದೊಡ್ಡ ಪ್ರಶ್ನೆ. ಆ ಕಾಲದ ಜ್ಞಾನ, ಕೌಶಲ್ಯಗಳ ಬಗ್ಗೆ ನಮಗೆ ನಿಜವಾಗ್ಲೂ ಗೌರವ ಮೂಡಿಸುತ್ತೆ.
ಖಂಡಿತವಾಗಿಯೂ ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದು.